ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಸೂರ್ಯಪುತ್ರಾಯ ವಿದ್ಮಹೇ ಯಮಾಗ್ರಜಾಯ ಧೀಮಹಿ ತನ್ನೋ ಶನಿದೇವಃ ಪ್ರಚೋದಯಾತ್. ಪ್ರಿಯ ವೀಕ್ಷಕರೇ, ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು shani ಮಹಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಆಗ್ತಾನೆ. ಪೂರ್ವಪಾದ ನಕ್ಷತ್ರ, ಉತ್ತರಪಾದ ನಕ್ಷತ್ರ, ರೇವತಿ ನಕ್ಷತ್ರ. ಪೂರ್ವಪಾದ ನಾಲ್ಕನೇ ಪಾದ, ಉತ್ತರಪಾದ ಒಂದು ಎರಡು ಮೂರು ನಾಲ್ಕನೇ ಪಾದ, ರೇವತಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಸಂಚಾರ ಆಗಕ್ಕೆ ತಗೊಳ್ಳುವಂಥ ಸಮಯ ಎರಡೂವರೆ ವರ್ಷ. ಈಗ ಮೂವತ್ತು ವರ್ಷದ ನಂತರ shani ಮಹಾತ್ಮ ಮೀನರಾಶಿಗೆ ಸಂಚಾರ. shani ಮಹಾತ್ಮ ಮೀನರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ಯಾವ ರಾಶಿಯವರಿಗೆ ರಾಜಯೋಗ ಉಂಟಾಗತ್ತೆ? ಅಮಾವಾಸ್ಯೆ ದಿನ, ಅದರಲ್ಲೂ ಶನಿವಾರದ ದಿವಸ shani ಮಹಾತ್ಮ. ಹಾಗಾದ್ರೆ shani ಮಹಾತ್ಮ ಅಂದ ತಕ್ಷಣ ನಮಗೆ ಭಯ. ಯಾಕೆ? ದುಃಖಂ ದೀನೇಶಾತ್ಮಜಂ ಅಂತೀವಿ. ದುಃಖವನ್ನು ಕೊಡುವಂಥವನು. ಬರೀ ಕೆಟ್ಟದೇ ಆಗುತ್ತಾ? ಕೆಲವು ರಾಶಿಗಳಿಗೆ ಒಳ್ಳೇದಾಗುತ್ತಾ? ಯಾವ ರಾಶಿಯವರಿಗೆ ಒಳ್ಳೇದಾಗುತ್ತೆ ಅನ್ನುವಂತಹ ಪ್ರಶ್ನೆ ನಿಮ್ಮೆಲ್ಲರಿಗೂ ಕೂಡ ಇರುತ್ತೆ. ನೀವೆಲ್ಲ ಪುರಾಣ ಕಥೆಗಳಲ್ಲಿ ಕೇಳಿದ್ದೀರ. shani ಮಹಾತ್ಮ ಹರಿಶ್ಚಂದ್ರ ಆಗಿರ್ಬೋದು, ವಿಕ್ರಮಾದಿತ್ಯ ರಾಜ ಆಗಿರ್ಬೋದು, ನಿಮಗೆಲ್ಲ ತಿಳಿದೇ ಇರುವಂಥ ವಿಷಯ ಅಲ್ಲ. ಅವರೆಲ್ಲ ರಾಜ ಮಹಾರಾಜರಾಗಿದ್ರು ಕೂಡ shani ಕಾಟದಿಂದ ಎಷ್ಟು ತೊಂದರೆಯನ್ನು ಅನುಭವಿಸಿದ್ರು ಅಂತ. ಚಕ್ರವರ್ತಿ ಆಗಿರ್ಬೋದು, ರಾಜ ಮಹಾರಾಜರಾಗಿರ್ಬೋದು, ದೇವತೆಗಳನ್ನು ಕೂಡ shani ಮಹಾತ್ಮ ಬಿಟ್ಟಿಲ್ಲ. ಗುರುಗಳು, ಕೆಲವರು ಹೇಳ್ತಾರೆ ಗುರುಗಳಿಗೆಲ್ಲ ಬಿಟ್ಬಿಡ್ತಾನೆ shani ಮಹಾತ್ಮ. ಗುರು ಆಗಿರ್ಲಿ, ಆಚಾರ್ಯರಾಗಿರ್ಲಿ, ತ್ರಿಮೂರ್ತಿಗಳನ್ನು ಕೂಡ ಕಾಡಿಸಿದಂಥವನು ಶನಿರಾಯ ಅಂತ ಗೊತ್ತಿರುವಂಥ ವಿಚಾರ. ನೀವು ಎಷ್ಟೋ ಕತೆಗಳನ್ನ ಕೇಳಿ ಭಯ ಪಟ್ಟಿರ್ತೀರಿ, shani ಸಂಚಾರ ಏನಾಗುತ್ತೋ ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಗ್ರಾಹಿ ಕರ್ಮ ಫಲದಾತಃ, ನಾವು ಮಾಡಿದಂತಹ ಕರ್ಮಗಳಿಗೆ ಫಲವನ್ನು ಕೊಡುವಂಥವ್ರು ಗ್ರಹಗಳು. ಹಾಗಾದ್ರೆ ಈಗ shani ಮಹಾತ್ಮ ಅಂದಾಗ ಕೆಲವರು ಹೇಳ್ತಾರೆ ಪೋಸ್ಟ್ ಮ್ಯಾನ್ ತರ, ನಾವೇನ್ ಕರ್ಮ ಮಾಡಿರ್ತೀವೋ ಅದು ಮನೆ ಮುಂದೆ ಪೋಸ್ಟಿಂಗ್ ಬರುತ್ತೆ. ಒಳ್ಳೆ ವಿಚಾರ ಇರ್ಬೋದು, ಶುಭ ವಿಚಾರ ಇರ್ಬೋದು, ಅಶುಭ ವಿಚಾರ ಇರ್ಬೋದು, ಎಲ್ಲ ಪೋಸ್ಟ್ ಬರುತ್ತೆ. ಹಾಗೆ ನಿಮಗೆ shani ಮಹಾತ್ಮ ಒಳ್ಳೇದು, ಶುಭ ಅಶುಭ ಎಲ್ಲ ತಂದು ಕೊಡ್ತಾನೆ. ಹಾಗಂತ ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ನೀವು ತೋರಿಸ್ಬೇಕು. ಈಗ shani ಮಹಾರಾಜರು ನಿಮ್ಮ ಜನ್ಮ ರಾಶಿಯಲ್ಲಿ ಯಾವ ಗ್ರಹಗಳನ್ನ ವೀಕ್ಷಿಸ್ತಾ ಇದ್ದಾರೆ, ಯಾವ ಗ್ರಹಗಳ ಮೇಲೆ ಸಂಚಾರ ಮಾಡ್ತಾ ಇದ್ದಾರೆ. ಈಗ ಮೀನರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಜನ್ಮ ಜಾತಕದ ಭಾವದಲ್ಲಿ ಮೀನ ಎಷ್ಟು ಬಿಂದುಗಳನ್ನ shani ಮಹಾತ್ಮ ಕೊಟ್ಟಿದ್ದಾನೆ ಮೀನರಾಶಿಯಲ್ಲಿ, ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ನಮ್ಗೆ ಖಂಡಿತ ಹೇಳಕ್ ಸಾಧ್ಯ. ಈಗಾದ್ರೆ ಈಗ shani ಮಹಾತ್ಮ ಪುಣ್ಯ ಕಾರ್ಯಗಳನ್ನ ಮಾಡಿದ್ರೆ, ನೀವು ಪ್ರಾಮಾಣಿಕವಾಗಿ ನಡೆದುಕೊಳ್ತಾ ಇದ್ರೆ, ನ್ಯಾಯ ನ್ಯಾಯ ಧರ್ಮದಂತೆ ನೀವು ನಡೆದುಕೊಳ್ತಾ ಇದ್ರೆ, ಬೇರೆಯವ್ರಿಗೆ ನಿಮ್ ಕೈಲಾದಂತ ಸಹಾಯ ಮಾಡ್ತಾ ಇದ್ರೆ, ಅದು ಹೃದಯದಿಂದ ಒಳ್ಳೆ ಮನಸ್ಸಿನಿಂದ ನೀವು ಮಾಡ್ತಾ ಇದ್ರೆ, shani ಮಹಾತ್ಮ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾನೆ, ನಿಮ್ಗೆ ಸಂತೋಷನೂ ಕೊಡ್ತಾನೆ, ಅಧಿಕಾರನೂ ಕೊಡ್ತಾನೆ, ಅಂತಸ್ತು ಕೊಡ್ತಾನೆ, ಐಶ್ವರ್ಯನೂ ಕೊಡ್ತಾನೆ ಮತ್ತು ಆರೋಗ್ಯ ಕೊಟ್ಟು ಗೌರವವನ್ನು ಕೂಡ ಕೊಡ್ತಾನೆ. ನೋಡಿ, ಹಾಗಾದ್ರೆ ಇಷ್ಟೆಲ್ಲ ಶುಭ ಫಲಗಳು ಕೂಡ shani ಮಹಾರಾಜರಿಂದ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ ಯಾವುದು? ಗುರು ಅಂತೀವಿ. ಹಾಗಾದ್ರೆ shani ಮಹಾತ್ಮ ಅಶುಭ ಗ್ರಹ ಅಲ್ವಾ, ಪಾಪಗ್ರಹ ಅಲ್ವಾ? ಹೌದು, ಅಶುಭ ಗ್ರಹ, ಪಾಪಗ್ರಹ. ಗುರು ಕೊಡಕ್ಕಾಗದೇ ಇರೋಷ್ಟು ಶುಭ ಫಲಗಳನ್ನ shani ಮಹಾರಾಜರು ಕೊಡ್ಬೋದು, ರಾಹು ಕೇತುಗಳು ಕೊಡ್ಬೋದು. ಪಾಪಗ್ರಹಗಳು ಅತಿ ಹೆಚ್ಚು ಫಲವನ್ನ ನಮ್ಗೆ ಕೊಡ್ತಾರೆ, ನಮ್ಮನ್ನ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ತಾರೆ. ನಾವು ಪುಣ್ಯ ಅಂತ ಪುಣ್ಯದ ಅತ್ಯಂತ ಪುಣ್ಯ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ರೆ. ಹಾಗಾದ್ರೆ ಬರೀ ಪುರಾಣಗಳಲ್ಲೇ ಆಗಿದೆಯಾ? ಅದು shani ಮಹಾತ್ಮನ ಕಾಟ ಹೆಗಲೇರಿರೋರು ಈಗಿನ ಕಾಲದ ರಾಜಕಾರಣಿಗಳು ನೀವು ನೋಡಿರ್ತೀರಿ. ಎಲ್ಲರಿಗೂ ಈ ಕಾಲ ಆ ಕಾಲ ಅನ್ನೋದೇನಿಲ್ಲ, shani ಮಹಾತ್ಮ ಎಲ್ಲಾ ಕಾಲದಲ್ಲೂ ತಪ್ಪು ಮಾಡಿರೋರಿಗೆ ಶಿಕ್ಷೆಯನ್ನ ಕೊಡ್ತಾನೆ. ಹಾಗಾದ್ರೆ ಈಗ ಯಾವ ರಾಶಿಯವರಿಗೆ ಒಳ್ಳೆ ಫಲಗಳು shani ಮಹಾರಾಜರಿಂದ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನೊಂದ್ಸಲ shani ಮಹಾತ್ಮನ ಪ್ರಾರ್ಥನೆ ಮಾಡಿ ಹೇಳ್ತೀನಿ. ಓಂ ಸೂರ್ಯಪುತ್ರಾಯ ವಿದ್ಮಹೇ ಯಮಾಗ್ರಜಾಯ ಧೀಮಹಿ ತನ್ನೋ ಶನಿದೇವಃ ಪ್ರಚೋದಯಾತ್. ನೀಲಾಂಜನ ಸಮಾವಾಸಂ ರವಿಪುತ್ರ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಯಾಕೆಂದ್ರೆ ಈ ಫಲ ದೀರ್ಘಕಾಲವಾಗಿ ಇರುತ್ತೆ. ಬೇರೆ ಗ್ರಹಗಳು ಸಂಚಾರ ಆಗೋ ಟೈಮ್ ತಗೊಳ್ಳೋದು ಬಹಳ ಶಾರ್ಟ್ ಟೈಮು. shani ಮಹಾತ್ಮ ಸಂಚಾರ ಆಗೋದು ಬಹಳ ನಿಧಾನ. ಸೂರ್ಯನಿಂದ ಬಹಳ ದೂರ ಇರುವಂತಹ ಗ್ರಹ, ಶೀತ ಗ್ರಹ ಆಗಿರುತ್ತೆ. ಹಾಗಾದ್ರೆ ಈಗ ಯಾವ ರಾಶಿಯವರಿಗೆ ರಾಜಯೋಗವನ್ನ shani ಮಹಾತ್ಮ ಉಂಟು ಮಾಡ್ತಾನೆ ಅನ್ನೋದು. ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿಯವರು ತುಂಬಾ ಕಷ್ಟಪಟ್ಟಿದ್ದೀರಿ.
ನಮ್ಗೀಗ ಒಳ್ಳೆ ಟೈಮ್ ಬಂತ? ತಿಂಗಳ ಭವಿಷ್ಯದಲ್ಲಿ ಕೆಟ್ಟದು ಅಂತ ಹೇಳಿದ್ರಿ ಗುರುಜಿ. ತಿಂಗಳ ಭವಿಷ್ಯದಲ್ಲಿ ಒಂದು ತಿಂಗಳಿಗೆ ಸಂಚಾರ ಆಗುವ ಗ್ರಹಗಳ ಆಧಾರದ ಮೇಲೆ ನಾನು ಭವಿಷ್ಯವನ್ನ ಹೇಳ್ತೀನಿ. ಅದು ಒಂದು ತಿಂಗಳು ಇಪ್ಪತ್ತು ದಿವಸ ಹದಿನೈದು ದಿವಸ ಇರುತ್ತೆ. ಸೂರ್ಯ, ಶುಕ್ರ, ಬುಧ, ಮಂಗಳ ಗ್ರಹ. ಆದರೆ shani ಮಹಾತ್ಮ ದೀರ್ಘಕಾಲವಾಗಿ ಫಲ ಕೊಡ್ತಾ ಇರೋದ್ರಿಂದ ಮಕರ ರಾಶಿಯವ್ರಿಗೆ ಏನಂತ ಫಲ? ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಗೀತಾ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮಕರ ರಾಶಿಯವರಿಗೆ ಸಾಡೆ ಸಾತಿ ಕೊನೆ ಭಾಗ. ಹಾಗಾದ್ರೆ ಮಕರ ರಾಶಿಯವರಿಗೆ shani ಮಹಾತ್ಮ ಏನು ಫಲವನ್ನ ಕೊಡ್ತಾನೆ? ನಿಮ್ಮ ಜನ್ಮ ರಾಶಿಯಿಂದ shani ಮಹಾತ್ಮ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನಿಮ್ಗೆ ಮೂರನೇ ಭಾವ ಅಂದಾಗ ಧೈರ್ಯ, ಸ್ಥೈರ್ಯ. ಇವಾಗ ಇಷ್ಟು ದಿವಸ ನಿಮ್ಗೆ ಭಯ, ಟೆನ್ಷನ್ನು, ದುಃಖ ಇತ್ತು. ಈಗ ಏನ್ ಮಾಡ್ತಾನೆ shani ಮಹಾತ್ಮ? ನಿಮ್ಗೆ ಧೈರ್ಯ ಕೊಡ್ತಾನೆ. ಧೈರ್ಯೇ ವಸತೆ ಲಕ್ಷ್ಮಿ. ಎಲ್ಲಿ ಧೈರ್ಯ ಇದೆಯೋ ಅಲ್ಲಿ ಮಹಾಲಕ್ಷ್ಮಿ, ಧೈರ್ಯ ಲಕ್ಷ್ಮಿ ನೆಲೆಸ್ತಾಳೆ. ದುಡ್ಡು ಮಾಡಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಿದ್ದೀರಿ, ದುಡ್ಡು ಮಾಡ್ತೀರಾ. ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಹೆಚ್ಚು ಹಣ ಸಂಪಾದನೆ ಆಗುತ್ತೆ. ಸಾಫ್ಟ್ವೇರ್ ಇಂಡಸ್ಟ್ರಿಗಳು ನಡೆಸ್ತಾ ಇರ್ಬೋದು, communication industry, telecom industry, gym ನಡೆಸೋ ಅಂಥವ್ರು, ಮೆಡಿಟೇಷನ್ ಕಲಿಸೋವಂಥವ್ರು, ಇವರೆಲ್ಲರಿಗೂ ಕೂಡ ಮಕರ ರಾಶಿ ಜಾತಕರಿಗೆ ಧನಲಾಭವನ್ನ ಮಾಡ್ತಾನೆ shani ಮಹಾತ್ಮ. ಧೈರ್ಯವನ್ನ ಹೆಚ್ಚು ಮಾಡ್ತಾನೆ. ನಿಮ್ಮ ಉತ್ತಮ ನೆರೆಹೊರೆಯವರಿಂದ ಉತ್ತಮ ನೆರೆಹೊರೆ ಸಿಗುತ್ತೆ. ನೆರೆಹೊರೆಯವರ ಸಹಾಯದಿಂದಲೂ ಕೂಡ ನೀವು ಮೇಲ್ ಬರ್ತೀರಿ. ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರ ಜೊತೆಗೆ ಬಿಸ್ನೆಸ್ ಮಾಡಿದ್ರೂ ಕೂಡ ಸಕ್ಸಸ್ ಆಗುವ ಸಾಧ್ಯತೆಗಳು ಈ ಟೈಮು ಅಂದ್ರೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದೆ ಎರಡೂವರೆ ವರ್ಷದವರೆಗೂ shani ಮಹಾತ್ಮ ಒಳ್ಳೆ ಫಲ ಕೊಡ್ತಾನೆ. ಯಾಕೆಂದ್ರೆ ಪೂರ್ವಭಾದ್ರ ನಕ್ಷತ್ರ, ಉತ್ತರಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರದಲ್ಲಿ ಶನಿಯ ಸಂಚಾರ ಆಗ್ತಾ ಇರೋದ್ರಿಂದ ಮಕರ ರಾಶಿಯವರಿಗೆ ಮಾನಸಿಕವಾಗಿ ಶಾಂತಿನೇ ಇರಲಿಲ್ಲ. ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ ಗುರುಜಿ ಅಂತ ಕೇಳ್ತಾ ಇದ್ರಿ. ನೋಡಿ, ಮಕರ ರಾಶಿಯವರಿಗೆ ಮಾನಸಿಕ ಶಾಂತಿ. shani ಮಹಾತ್ಮ ನೀವೆಲ್ಲ ನೋಡಿದ್ದೀರಾ, ಪುರಾಣದಲ್ಲೂ ಕೂಡ ರಾಜ ಮಹಾರಾಜರಿಗೆ ಬುದ್ಧಿ ಕಲಿಸಿ ಹೋಗ್ಬೇಕಾದ್ರೆ ಒಳ್ಳೆ ಫಲ ಕೊಡ್ತಾನೆ. ನಿಮ್ಮಲ್ಲೂ ಕೂಡ ಸೆಲ್ಫ್ ಟ್ರಾನ್ಸ್ಫಾರ್ಮೇಶನ್ ಬಂದಿದ್ರೆ ಖಂಡಿತವಾಗೂ ನಿಮಗೆ ಪ್ರಾಪಂಚಿಕ ಎಲ್ಲಾ ಅನುಕೂಲಗಳನ್ನು ಕೂಡ ಶನಿದೇವ ಕೊಡ್ತಾನೆ, ಸೌಕರ್ಯಗಳನ್ನ ಕೊಡ್ತಾನೆ. ಇನ್ನು ವಿವಾಹ ಆಗದೆ ಇರೋರ್ಗೆ ವಿವಾಹ ಭಾಗ್ಯ ಉಂಟಾಗತ್ತೆ. ಅವಿವಾಹಿತರು, ಇನ್ನು ವಿವಾಹ ಆಗಿ ಡೈವರ್ಸ್ ಆಗಿರೋರ್ಗು ಕೂಡ ಮರು ವಿವಾಹ ಆಗುವ ಸಾಧ್ಯತೆಗಳಿದೆ. ತಮ್ಮ ಜಾತಕಗಳನ್ನ ವಿವಾಹ ಆಗೋಕ್ಕಿಂತ ಮೊದಲು ಬರೀ ಸಾಲಾವಳಿ ನೋಡೋದ್ರ ಜೊತೆಗೆ ಇಬ್ಬರ ಜಾತಕ, ನೀವು ಫೀಸ್ ಕೊಡದೆ ಇಬ್ಬರ ಜಾತಕ ತೋರಿಸ್ಬಾರ್ದು. ನೀವು ಗುರುಜಿಗೆ ಫೀಸ್ ಕೊಡ್ಬೇಕಾಗತ್ತೆ, ಲಕ್ಷಾಂತರ ರೂಪಾಯಿ. ಬೇರೆ ದೇಶಗಳಲ್ಲಿದ್ರೆ, ಅಮೇರಿಕಾ ಅಂತ ಕಡೆಯಲ್ಲಿ ಇದ್ರೆ ಮಿಲಿಯನ್ಸ್ ಖರ್ಚು ಮಾಡ್ತೀರಿ ವಿವಾಹಕ್ಕಾಗಿ. ಆದರೆ ಗುರುಜಿಗೆ ಫೀಸ್ ಕೊಟ್ಟು ನಿಮ್ಮ ವಿವಾಹದ ಬಗ್ಗೆ ನೀವು ಚೆಕ್ ಮಾಡಬೇಕಾಗತ್ತೆ. ಸ್ಥಿರಾಸ್ತಿಗಳನ್ನ ಪಡಿತೀರಿ. ಉತ್ತಮ ಆಹಾರ, ನಿಮ್ಮ ದೈಹಿಕವಾಗಿ shani ಮಹಾತ್ಮ ನಿಮ್ಮ ಜನ್ಮರಾಶಿಗೆ ಸಂಚಾರ ಆದಾಗಿಂತ ಸ್ವಲ್ಪ ಕಾಂತಿ ಕಮ್ಮಿಯಾಗಿರುತ್ತೆ. ಈಗ ನಿಮ್ಮ ಕಾಂತಿ ಅನ್ನೋದು ಹೆಚ್ಚಾಗುತ್ತೆ. ಈ ತರ ನಿಮಗೆ shani ಬಹಳ ಒಳ್ಳೆ ಫಲವನ್ನ ಮಕರ ರಾಶಿಯವರಿಗೆ ಕೊಡ್ತಾನೆ. ಗುರುಜಿ ನಂಗೆ ಟೈಮೇ, ನೀವೇನ್ ಹೇಳಿದ್ರು ನನ್ಗೆ ಒಳ್ಳೇದೇ ಆಗ್ತಾ ಇಲ್ಲ, ಬರೀ ಕೆಟ್ಟದೇ ಆಗ್ತಾ ಇದೆ ಅನ್ನುವಂಥವ್ರು ದಯವಿಟ್ಟು ತಮ್ಮ ಜನ್ಮ ಜಾತಕಗಳನ್ನ ತೋರಿಸಿ. shani ನಿಮಗೆ ಪ್ರತಿಕೂಲವಾಗಿದ್ದಾನ ಅಥವಾ ಇಲ್ವಾ ಅನ್ನೋದನ್ನ ನಾನು ನಿಮ್ಮ ಜನ್ಮ ಜಾತಕ ನೋಡಿ ನಿಮಗೆ ಸೂಕ್ತ ಪರಿಹಾರಗಳನ್ನು ಕೂಡ ತಿಳಿಸ್ತೀನಿ. ಕೇಸರಿಯ ತಿಲಕವನ್ನ ಮಕರ ರಾಶಿಯವರು ಹಚ್ಕೊಳ್ಳೋದ್ರಿಂದ ಇನ್ನೂ ಅತ್ಯಂತ ಶುಭ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಕಸ ಗುಡಿಸೋರು, ತುಂಬ ಬಡವರಿಗೆ ಕಂಬಳಿಯನ್ನ ನೀವು ದಾನ ಮಾಡಿದ್ರೆ ನಿಮಗೆ ಇನ್ನೂ ಅನುಕೂಲಕರವಾದಂಥ ಫಲವನ್ನ shani ಮಹಾತ್ಮ ಕೊಡ್ತಾನೆ. ಈಗ ಒಂದು ರಾಶಿ ಹೇಳಿದೆ, ರಾಜಯೋಗ ಹೊಂದುವ ರಾಶಿ ಮೊದಲನೇದು ಮಕರ ರಾಶಿ. ಈಗ ರಾಜಯೋಗ ಹೊಂದುವ ಮತ್ತೊಂದು ರಾಶಿ ಯಾವುದು? ರಾಶಿ ಚಕ್ರದಲ್ಲಿ ಎರಡನೇ ರಾಶಿ vrushabha ರಾಶಿ. vrushabha ರಾಶಿಯವರಿಗೆ ಶುಕ್ರ shani ಮಹಾತ್ಮ ಯೋಗಕಾರಕ. ಒಂಬತ್ತು ಮತ್ತು ಹತ್ತು, ಒಂಬತ್ತು ಅಂದ್ರೆ ತ್ರಿಕೋನಾಧಿಪತಿ, ಹತ್ತು ಅಂದ್ರೆ ದಶಮಾಧಿಪತಿ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ vrushabha ರಾಶಿಯವರಿಗೆ ಟೈಮ್ ಚೇಂಜ್ ಆಗ್ತಾ ಇದೆ. vrushabha ರಾಶಿಯವರು ಪಟಾಕಿ ಹಚ್ಚಬೇಕು, ಸಂತೋಷ ಅನುಭವಿಸ್ಬೇಕು, ಸಿಹಿ ತಿಂಡಿ ಮಾಡ್ಕೊಂಡು ತಿನ್ಬೇಕು. ಯಾಕೆ vrushabha ರಾಶಿಯವರಿಗೆ ಭಾಗ್ಯಾಧಿಪತಿ ಲಾಭಸ್ಥಾನದಲ್ಲಿ, ನಿಮ್ಮ ಅದೃಷ್ಟ ಏನಾಯ್ತು? ಲಾಭವಾಗಿ ಕನ್ವರ್ಟ್ ಆಯ್ತು. ನಿಮ್ಮ ದಶಮಾದರಿ ಪಟ್ಟಂತ ಕಷ್ಟ, ಎಷ್ಟು ದಿವಸ ಕಷ್ಟಪಟ್ರಿ, ಒಂದು ವರ್ಷದಿಂದ ಜನ್ಮಗುರು ತೊಂದರೆ ಕೊಟ್ಟಿದ್ದಾನೆ. ಈಗ shani ಮಹಾತ್ಮ ನಿಮಗೆ ರಿವರ್ಸ್ ಆಗಿ ಒಳ್ಳೇದು ಮಾಡ್ತಾನೆ. ತಾವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಲಾಭವನ್ನ ಅನುಭವಿಸ್ತೀರಿ. vrushabha ರಾಶಿ ಜಾತಕರು ತಂದೆಯಿಂದ ನಿಮಗೆ ಲಾಭ. ಯಾರ್ಯಾರು ಗುರುಗಳಿದ್ದೀರಿ, ಪೂ ದೇವಸ್ಥಾನದ ಪುರೋಹಿತರಿದ್ದೀರಿ, ಅರ್ಚಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಲಾಭ ಆಗುತ್ತೆ. ಇಂಟರ್ನ್ಯಾಷನಲ್ ಬಿಸ್ನೆಸ್, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರ್ಗೂ ಕೂಡ ಒಳ್ಳೆ ಧನ ಲಾಭ ಆಗುವ ಸಾಧ್ಯತೆ ಇದೆ. ಯಾರಿಗೆ? vrushabha ರಾಶಿ ಜಾತಕರಿಗೆ. ನೋಡಿ, vrushabha ರಾಶಿ ಜಾತಕರಿಗೆ shani ಮಹಾತ್ಮ ಇಷ್ಟೆಲ್ಲ ಒಳ್ಳೇದ್ ಮಾಡ್ತಾನೆ. ನಿಮಗೆ ಯೋಗಕಾರಕ ಶನಿದೇವರು, ಅದರಿಂದ ಇನ್ನೂ ಒಳ್ಳೇದಾಗತ್ತೆ. ಗೃಹದಲ್ಲಿ ನೆಮ್ಮದಿ, ಸಂತೋಷ, ಮನಃಶಾಂತಿ, ಎಲ್ಲದಕ್ಕಿಂತ ಮುಖ್ಯ ಮನಃಶಾಂತಿ. ಎಷ್ಟೋ ಜನರ ಹತ್ರ ದುಡ್ಡಿರುತ್ತೆ, ಮನಃಶಾಂತಿ ಇಲ್ಲ ಅಂದ್ರೆ ಅವನು ರಾಜನಾಗಿದ್ರೂ ಕೂಡ ಭಿಕ್ಷುಕನಷ್ಟು ಸಮ ಆಗೋಗಿರುತ್ತೆ. ವೈವಾಹಿಕ ಜೀವನದಲ್ಲಿ ಸುಖ ಸಂತೋಷವನ್ನು ಪಡಿತೀರಿ, ಉಲ್ಲಾಸವನ್ನು ಪಡಿತೀರಿ. ನೀವು ಪುರುಷರಾಗಿದ್ದರೆ ಪತ್ನಿಯಿಂದ ಸಹಕಾರ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯಿಂದನೂ ಕೂಡ ನಿಮಗೆ ಅನುಕೂಲ, ಸಹಾಯ, ಲಾಭವನ್ನು ಪಡಿತೀರಿ. ಉನ್ನತ ಅಧಿಕಾರವನ್ನು ಪಡಿತೀರಿ. ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ. ಕಬ್ಬಿಣದ ವ್ಯಾಪಾರಿಗಳು, ಲೇತ್ ಮಿಷಿನಲ್ಲಿ ಕೆಲಸ ಮಾಡೋರು, ಸಿ ಎನ್ ಸಿ ಮಿಷಿನಲ್ಲಿ ಕೆಲಸ ಮಾಡೋರು, ಐರನ್ಗೆ ಸಂಬಂಧಪಟ್ಟದ್ದು ಯಾವುದೇ ಕೆಲಸ ಮಾಡೋರು ಒಳ್ಳೆ ಲಾಭ. ಅಗ್ರಿಕಲ್ಚರಲ್ ಲ್ಯಾಂಡ್ ನಡೆಸೋರ್ಗೂ ಕೂಡ ಒಳ್ಳೆ ಲಾಭ. ಆಯಿಲ್, ಪೆಟ್ರೋಲ್, ಡೀಸೆಲ್, ಮದ್ಯ ವ್ಯಾಪಾರಸ್ಥರಿಗೂ ಕೂಡ ಹೆಚ್ಚು ಲಾಭ ಉಂಟಾಗುತ್ತೆ. ಇತರರ ಇತರ ಸ್ತ್ರೀಯಿಂದನೂ ಕೂಡ ನಿಮಗೆ ಲಾಭ ಆಗುವ ಸಾಧ್ಯತೆ ಇದೆ vrushabha ರಾಶಿ ಜಾತಕರಿಗೆ. ನೋಡಿ, ಈಗ ಎರಡು ರಾಶಿಯವರಿಗೆ ರಾಜಯೋಗ ಉಂಟಾಯ್ತು. ಒಂದು ಮಕರ ರಾಶಿ, ಇನ್ನೊಂದು vrushabha ರಾಶಿ. ಈಗ ಮತ್ತಿನ್ನೊಂದು ರಾಶಿ, ಯಾವ ರಾಶಿಯವರಿಗೆ ರಾಜಯೋಗ ಉಂಟಾಗತ್ತೆ? ರಾಶಿ ಚಕ್ರದಲ್ಲಿ ಸಪ್ತಮ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಇಷ್ಟು ದಿವಸ ಅಷ್ಟಮ ಗುರು, shani ಬಲನೂ ಇರಲಿಲ್ಲ. ತುಲಾ ರಾಶಿಯವರು ಬೇಕಾದಷ್ಟು ಕಷ್ಟವನ್ನ ಅನುಭವಿಸಿದಿರಿ. ಹಾಗಾದ್ರೆ ಈಗ shani ಮಹಾತ್ಮ ನಿಮ್ಮ ಜನ್ಮ ರಾಶಿಗೆ ಆರನೇ ಮನೆಯಲ್ಲಿ ಷಷ್ಠಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ತುಲಾ ರಾಶಿ ಜಾತಕರಿಗೆ ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ತುಲಾ ರಾಶಿಯವರಿಗೆ ತುಲಾ, ವೃಶ್ಚಿಕ, ಧನಸ್ಸು, ಮಕರ ನಾಲ್ಕನೇ ಮನೆ, ಕುಂಭ ಐದನೇ ಮನೆ. ನೋಡಿ, ನಿಮಗೂ ಕೂಡ ಯೋಗಕಾರಕ ನಾಲ್ಕು ಮತ್ತು ಐದನೇ ಮನೆ ಅಧಿಪತಿ shani ಮಹಾತ್ಮ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ತುಲಾ ರಾಶಿಯವರಿಗೆ ಸರ್ವಿಸ್, ಜನಸೇವೆ ಮಾಡೋರ್ಗೆಲ್ಲ ಜನಸೇವೆಯೇ ಜನಾರ್ದನ ಸೇವೆ ಅಂತ ಯಾರು ಮಾಡ್ತಾ ಇದ್ದೀರಿ? ಯಾವ್ದೋ ಒಂದು ಕೊರಿಯರ್ ತಂದು ಕೊಡೋರಾಗ್ಬೋದು, ನೀವೇನೋ ಒಂದು ಆನ್ಲೈನ್ ಬುಕ್ ಮಾಡಿದ್ರೆ ಮನೆಗೆ ಬಂದು ಏನೋ ಒಂದು ಸಾಮಾನು ತಂದು ಕೊಡೋರಾಗಿರ್ಬೋದು, ಡಾಕ್ಟರ್ಗಳು ಫ್ಯಾಮಿಲಿ ಡಾಕ್ಟರ್ಸ್ ಆಗಿರ್ಬೋದು, ಫ್ಯಾಮಿಲಿ ನರ್ಸ್ಗಳಾಗಿರ್ಬೋದು, ಲಾಯರ್ಸ್, ಅಡ್ವೊಕೇಟ್ಸ್ ಆಗಿರ್ಬೋದು. ನೀವು ತುಲಾ ರಾಶಿಯವರಿಗೆ ಒಳ್ಳೆ ಸಮಯ ಅನ್ನೋದು ಆರಂಭ ಆಯಿತು. ಡೇಟ್ ಬರ್ದಿಟ್ಕೊಳ್ಳಿ, ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು shani ಮಹಾತ್ಮ ಮೀನರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ. ನಿಮಗೆ ರಾಜಯೋಗ ಆರಂಭ ಆಯಿತು. ಎರಡೂವರೆ ವರ್ಷ ಒಳ್ಳೆ ಫಲವನ್ನ shani ಮಹಾತ್ಮ ಕೊಡ್ತಾನೆ. ಹೋಮ್ ಡೆಲಿವರಿ ಮಾಡೋರ್ಗೆ ಒಳ್ಳೆ ಲಾಭ, ಮನೇಲೇ ಕೂತ್ಕೊಂಡು ಕೆಲಸ ಮಾಡೋರ್ಗೆ ಒಳ್ಳೆ ಲಾಭ, ಕೆಲವರೆಲ್ಲ ಸಾಫ್ಟ್ವೇರ್ ಪ್ರಾಜೆಕ್ಟ್ಗಳನ್ನ ಮನೆಗೆ ತಗೊಂಡು ಮನೆಯಲ್ಲೇ ಇಟ್ಕೊಂಡು ಮನೆಯಲ್ಲೇ ಕೆಲಸ ಮಾಡ್ತಾರೆ. ನಿಮಗೆ ಒಳ್ಳೆ ಅನುಕೂಲಗಳಾಗುತ್ತೆ. ನೀವು ಯಾರು ಪ್ರೀತಿ, ಪ್ರಿಯತಮ, ಶೇರ್ ಮಾರ್ಕೆಟು ಇದರಲ್ಲೆಲ್ಲ ಹೆಚ್ಚು ಲಾಭವನ್ನ ಮಾಡ್ತೀರಿ. ನಿಮ್ಮ ಬುದ್ಧಿ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನನ್ನ ಪೋರ್ಟ್ಫೋಲಿಯೋ ಹೇಗೆ ಇಟ್ಕೋಬೇಕು ಅನ್ನುವಂತಹ ಜ್ಞಾನ ಹೆಚ್ಚಾಗುತ್ತೆ ತುಲಾರಾಶಿ ಜಾತಕರಿಗೆ. ಶತ್ರುಗಳನ್ನ ಸೋಲಿಸ್ತೀರಿ. ಹಾಗಾದ್ರೆ ಆರನೇ ಮನೆ ಅಂದ್ರೆ ದುಸ್ಥಾನ ಅಲ್ವಾ ಅಂತೀವಿ. ಆರನೇ ಮನೆ ಅಂದ್ರೆ ಋಣ, ರೋಗಾದಿ, ದಾರಿದ್ರ, ಪಾಪಕ್ಷುತ, ಭಯ, ಶೋಕ, ಮನಸ್ತಾಪ ನಶ್ಯಂತು. ಋಣ, ರೋಗಗಳು, ದಾರಿದ್ರ, ಪಾಪ ಇವೆಲ್ಲ ನಮಗೆ ತಗಲಬಾರದು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅಂತಹ ಮನೆಯಲ್ಲಿ shani ಮಹಾತ್ಮ ಸಂಚಾರ ಆದಾಗ ನಿಮಗೇನ ಸಾಲಗಳಿದೆಯಾ, ಸಾಲ ತೀರಿಸುವಂತಹ ದಾರಿ ಗೊತ್ತಾಗುತ್ತೆ. ಶತ್ರುಗಳ ಮೇಲೆ ವಿಜಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಕಾಯಿಲೆಗಳಿದ್ರೆ ಕಾಯಿಲೆಗಳು ವಾಸಿಯಾಗುತ್ತೆ. ಸರ್ಕಾರದ ಗಣ್ಯ ವ್ಯಕ್ತಿಗಳಿಂದ ನಿಮಗೆ ಸಹಾಯ ಆಗುತ್ತೆ. ನೀವು ಮಾಡ್ತಿರುವಂಥ ಕೆಲಸದಲ್ಲಿ ನಿಮಗೆ ಮೆಚ್ಚುಗೆ ಪಡೆದು ಪ್ರಮೋಷನ್ ಕೂಡ ಆಗುತ್ತೆ. ಅದಕ್ಕೆ ನಿಮ್ಮ ಜಾತಕವನ್ನು ತೋರಿಸ್ಬೇಕು. ಉತ್ತಮವಾದ ವಾಹನವನ್ನ ನೀವು ಕೊಂಡ್ಕೋಬಹುದು, ಸಂಗ್ರಹಣೆ ಮಾಡ್ಬೋದು. ನಾನು ಯಾಕೆ ನಿಮ್ ಜಾತಕ ಹೇಳ್ತಾ ಇದ್ದೀನಿ, ನೀವು ತೋರಿಸಿ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ? ನಿಮ್ಮ ಜನ್ಮ ಜಾತಕದಲ್ಲಿ shani ಪ್ರತಿಕೂಲವಾಗಿದ್ದಾನ ಅಥವಾ ಇಲ್ವಾ, ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದ್ದಾನ, ನೆಗೆಟಿವ್ ಕೊಡ್ತಾ ಇದ್ದಾನ, ಇಂಥ ಒಳ್ಳೆ ಟೈಮಲ್ಲಿ ನೀವೇನ ಪರಿಹಾರ ಮಾಡಿಕೊಂಡಾಗ ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋಂಥ ಉದ್ದೇಶದಿಂದ ನಾನು ನಿಮ್ಮ ಜನ್ಮ ಜಾತಕ ತೋರಿಸಿ ಅಂತ ಹೇಳಿದ್ದೀನಿ. ಅನ್ಯತಾ ಭಾವಿಸ್ಬೇಡಿ, ತೋರಿಸೋದು ಬಿಡೋದು ನಿಮ್ಮಿಷ್ಟ. ನಾನಂತೂ ಗ್ರಹಗಳ ಗೋಚಾರ ಆಧಾರದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಈ ಮೂರು ರಾಶಿಯವರಿಗೆ, ಫಸ್ಟ್ನೇದು ಮಕರ ರಾಶಿ, ಆಮೇಲೆ vrushabha ರಾಶಿ, ಆಮೇಲೆ ತುಲಾ ರಾಶಿ, ಮೂರು ರಾಶಿಯವರಿಗೆ ರಾಜಯೋಗ ಅನ್ನೋದು ಉಂಟಾಗ್ತಾ ಇದೆ. ಇದು ಬರೀ ಗೋಚಾರ ಫಲ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ನೀವೇನ ಪರಿಹಾರ ಮಾಡ್ಕೋಬೇಕು ಅಂದಾಗ vrushabha ರಾಶಿಯವರು ಓಂ ಶಂ ಶನೈಶ್ಚರಾಯ ನಮಃ ಅಂತೇಳಿ shani ಮಹಾತ್ಮನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಪರಿಹಾರ. ಹಾಗೆ ತುಲಾ ರಾಶಿಯವರು ಸಾಸಿವೆ ಎಣ್ಣೆಯಿಂದ shani ಮಹಾತ್ಮನಿಗೆ ದೀಪ ಹಚ್ಚಿ, ಎಣ್ಣೆಯಿಂದ ಸಾಸಿವೆ ಎಣ್ಣೆಯಿಂದ ನೀವು shani ಗೆ ಅಭಿಷೇಕ ಮಾಡಿಸಿದ್ರು ಕೂಡ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಮೂರು ರಾಶಿಯವರಿಗೂ ಕೂಡ ಪರಿಹಾರನೂ ಕೂಡ ತಿಳಿಸಿದ್ದೀನಿ. ಯಾವ ರಾಶಿಯವರಿಗೆ ರಾಜಯೋಗ ಉಂಟಾಗುತ್ತೆ ಅನ್ನೋದು ಕೂಡ ತಿಳಿಸಿದ್ದೀನಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರುವವರಿಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ, ವೇದದ ಅಂಗ. ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮವನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಹಕ್ಕು. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಕೂಡ shani ಮಹಾತ್ಮ ಒಳ್ಳೇದು ಮಾಡಲಿ ಅಂತೇಳಿ shani ಮಹಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. shani ಮಹಾತ್ಮ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ, ನಿಮ್ಮ ಜೀವನ ಮಂಗಳ ಆಗಲಿ, ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.